ಹಾಯ್ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. So ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್, ಕಮೆಂಟ್, ಶೇರ್ ಮೂರನ್ನು ಮಾಡಿ ಅಂತ ಕೇಳ್ತೀನಿ. ಸೊ ಬನ್ನಿ, ಇವತ್ತು ವಿಡಿಯೋ ಶುರು ಶುರು ಮಾಡೋಣ. ತುಂಬ ಟೈಮಿಂದ ಎಲ್ಲರೂ ಕೇಳ್ತಾ ಇದ್ರು, ಡೈಲಿ ವ್ಲಾಗ್ಸ್ ಮಾಡಿ, ಯಾಕೆ ಮಾಡ್ತಾ ಇಲ್ಲ, ಬರೀ ಕುಕ್ಕಿಂಗ್ ವಿಡಿಯೋಸೇ ಮಾಡ್ತಿದ್ದೀರಲ್ಲ, ಡೈಲಿ ವ್ಲಾಗ್ಸ್ ಮಾಡಿ ಪ್ಲೀಸ್ ಸಿಸ್ಟರ್ ಅಂತ ಕೇಳ್ತಿದ್ರು. ಲೈವಲ್ಲಿ ಸಹ ಕೇಳ್ತಿದ್ರು. ಸೊ ಅದಕ್ಕೆ ಮಾಡೋಣ, ಪಾಪ ಅವರ ಆಸೆನ ಯಾಕೆ ನಿರಾಸೆ ಮಾಡೋದು ಅಂತ ಅಂದ್ಬಿಟ್ಟು ಸೋಮವಾರ ಡೇಟ್ 6ನೇ ತಾರೀಕು, ಇವತ್ತು 6ನೇ ತಾರೀಕು, ಸೋಮವಾರ. ಇವತ್ತು ಸೋಮವಾರದಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ ಡೈಲಿ ವ್ಲಾಗ್ನ. ಬನ್ನಿ ಶುರು ಮಾಡೋಣ. ಹೊಸಬ್ರು ಯಾರಾದ್ರು ನನ್ನ ಚಾನಲ್ನ ನೋಡ್ತಿದ್ರೆ, ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಅವರು ಕೂಡ ಲೈಕ್, ಕಮೆಂಟ್, ಶೇರ್ ಮೂರನ್ನು ಮಾಡಿ ಅಂತ ಹೇಳ್ತೀನಿ. ನನ್ನ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ಕೊನೆವರೆಗೂ ನೋಡಿ ಅಂತ ಹೇಳ್ತೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ.
ಬೆಳಗ್ಗೆನೆ ನಾನು ಅಪ್ಪ ಅಮ್ಮನಿಗೆ ಕಾಲ್ ಮಾಡ್ತೀನಿ. ನಾನು ಡೈಲಿ ಅಷ್ಟೇ ಅಪ್ಪ ಅಮ್ಮನಿಗೆ ಒಂದ್ಸತಿ ಕಾಲ್ ಮಾಡದೆ ಹೋದ್ರೆ ನನಗೆ ಸಮಾಧಾನ ಆಗೋದಿಲ್ಲ. ನೋಡ್ಬೋದು, ನಾನು ಡೈಲಿ ಮಾಡೋದೇ ಅಮ್ಮನಿಗೆ. ಅಂದರೆ ಅಮ್ಮಂಗಾದ್ರೂ ಸರಿ ಅಪ್ಪಂಗಾದ್ರೂ ಸರಿ, ಯಾರಿಗೆ ನೆಟ್ವರ್ಕ್ ಸಿಗುತ್ತೆ ಅವರಿಗೆ ಕಾಲ್ ಮಾಡ್ತೀನಿ. ಒಂಥರ ಅವ್ರು ದೂರದಲ್ಲಿದ್ದಾರೆ ಏನೋ ಒಂಥರ ನಮಗೂ ಕೂಡ ಸಮಾಧಾನ. ಹಾಯ್ ಹೇಳಿ ಅಂತ ಹೇಳ್ತಿದ್ದೆ ನೋಡಿ ಅಲ್ಲಿ.
ಹಾಯ್.
ಸೊ ಹೀಗೇನೆ ಅವ್ರ ಜೊತೆ ಮಾತಾಡ್ಕೊಂಡೇನೆ ಬೆಳಗಿನ ತಿಂಡಿಗೆ ರೆಡಿ ಮಾಡ್ತಿದ್ದೆ. ತಿಂಡಿಗೆ ಬೆಳಗ್ಗೆ ಆದ್ರೆ ಸಾಕು, ಏನ್ ತಿಂಡಿ ಮಾಡೋದು ಅಂತಾನೇ ಯೋಚನೆ ಆಗುತ್ತೆ. ಯಾಕಂದ್ರೆ ಏನಾದ್ರೂ ವೆರೈಟಿ ಮಾಡಿದ್ರು ನಮಗೂ ತಿನ್ನಕ್ ಮನ್ಸ್ ಬರುತ್ತೆ, ಒಂದೇ ತರ ಮಾಡಿದ್ರು ತಿನ್ನಕ್ಕೆ ಬೋರ್ ಅನ್ಸುತ್ತೆ. ಸೊ ಹಾಗೇನೆ ಇವತ್ತು ಬಟಾಣಿ ತುಂಬಾ ಇತ್ತು ನಮ್ಮ ಮನೇಲಿ. ನಾನು ತುಂಬಾ ದಿನದಿಂದ ಬಿಡಿಸಿಡ್ಲಿಕ್ಕೆ ನಂಗೆ ಟೈಮೇ ಸಿಗ್ತಿರ್ಲಿಲ್ಲ, ಅಂದ್ರೆ ಸಾಕಾಗ್ತಾನೆ ಇರ್ಲಿಲ್ಲ. ಮಗು ಇರೋ ಮನೇಲಿ ಸಿಕ್ಕಾಪಟ್ಟೆ ಕೆಲ್ಸ ಇರುತ್ತೆ, ಅದು ನಮ್ಮ ಎಲ್ಲಾ ಹೆಣ್ಮಕ್ಳಿಗೂ ಎಲ್ಲಾ ಅಪ್ಪಂದಿರ್ಗೂ ಸಹ ಗೊತ್ತಿರುತ್ತೆ. ಹಾಗಾಗಿ ಬಟಾಣಿನ ಬೆಳಗ್ಗೆನೆ ಬೇಗ ಒಂದು 6 ಗಂಟೆಗೆಲ್ಲ ಎದ್ದಿದ್ದೆ. ಒಂದು 6:30 ಅಷ್ಟರಲ್ಲೆಲ್ಲ ಬಟಾಣಿ ಎಲ್ಲ ಚೆನ್ನಾಗಿ ಬಿಡಿಸಿಟ್ಕೊಂಡು ಇವತ್ತು ಬಟಾಣಿ ಬಾತ್ ಮಾಡೋಣ ಅಂತ ಪ್ಲಾನ್ ಮಾಡ್ಕೊಂಡೆ. ಸೇಮ್ ಏನಿಲ್ಲ, ಪಲಾವ್ ಟೈಪೇನೆ, ಅದ್ರಲ್ಲಿ ಸ್ವಲ್ಪ ಬಟಾಣಿ ಜಾಸ್ತಿ ಎಕ್ಸ್ಟ್ರಾ ಹಾಕಿದ್ರೆ ಆಯ್ತು. ಸೊ ಬನ್ನಿ ಹೇಗೆ ಮಾಡ್ತೀನಿ ನಾನು ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ನಾನಿಲ್ಲೊಂದು ಮಿಕ್ಸರ್ ಜಾರ್ನ ತಗೊಂಡಿದ್ದೀನಿ. ಅದಕ್ಕೆ ಪುದೀನ ಒಂದು ಕಟ್ಟಷ್ಟು ಬೇಕಿದ್ರು ಹಾಕೊಳ್ಬೋದು. ಇಲ್ಲಿ ನಾನು ಇಬ್ರಿಗೆ ಆಗಷ್ಟು ಮಾತ್ರ ಹಾಕೊಳ್ತಿದ್ದೀನಿ. ನಿಮ್ಗೆ ಜನ ಎಷ್ಟಿದ್ದಾರೆ ಅಷ್ಟು ನೋಡ್ಕೊಂಡು ಹಾಕೊಳ್ಳಿ. ಹಾಗೆ 5ರಿಂದ 6 ಹಸಿರು ಮೆಣಸಿನ್ಕಾಯಿ, ಇನ್ನು ಕೊತ್ತಂಬರಿ, ಬೆಳ್ಳುಳ್ಳಿ ಒಂದು ಇಕ್ಲ, ಮತ್ತೆ ಅರ್ಧ ಶುಂಠಿನ ನಾನು ಕಟ್ ಮಾಡಿ ಚೆನ್ನಾಗಿ ಇದೆಲ್ಲನೂ ಸಹ ನಾನು ಚೆನ್ನಾಗಿ ತೊಳೆದು ಎತ್ತಿಟ್ಕೊಂಡಿದ್ದೀನಿ. ಇನ್ನು ನಾನು ಮಿಕ್ಸರ್ ಜಾರ್ಗೆ ಫಸ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ತಾ ಇದ್ದೀನಿ. ನಿಮ್ಗೆ ಮಸಾಲೆ ಜಾಸ್ತಿ ಬೇಕು ಅನ್ನಂದ್ರೆ ಕೊತ್ತಂಬರಿ ಇನ್ನೂ ಜಾಸ್ತಿ ಹಾಕೊಳ್ಬೋದು.
ಹಾಗೇನೆ 6ರಿಂದ 7 ಹಸಿರು ಮೆಣಸಿನ್ಕಾಯಿನೂ ಕೂಡ ಹಾಕೊಳ್ತಾ ಇದ್ದೀನಿ. ಇದು ತುಂಬಾ ಖಾರ ಇಲ್ಲ ಮೆಣಸಿನ್ಕಾಯಿ, ಸೊ ಹಾಗಾಗಿ ಸ್ವಲ್ಪ ಖಾರ ಇರಲಿ ಅಂತ ಮೆಣಸಿನ್ಕಾಯಿ ಜಾಸ್ತಿ ಹಾಕೊಳ್ತೀನಿ. ಹಾಗೆ ಪುದೀನ ಸಹ ನಾನು ಚೆನ್ನಾಗಿ ಸೋಸಿ ತೊಳೆದಿಟ್ಕೊಂಡು ಹಾಕೊಳ್ತಾ ಇದ್ದೀನಿ. ಇನ್ನು ಬೆಳ್ಳುಳ್ಳಿನೂ ಕೂಡ ಹಾಕೊಳ್ತಾ ಇದ್ದೀನಿ. ಇದು ನಾನು ಚಿಕ್ಕದು ಒಂದು ಎಸಳು ಬರುತ್ತಲ್ಲ, ಅಂದ್ರೆ ಸಾರಿ ಫುಲ್ ಅಷ್ಟು ಉಂಡೆ ಬರುತ್ತಲ್ಲ, ಆ ಬೆಳ್ಳುಳ್ಳಿ ಅಷ್ಟು ಪೂರ್ತಿ ಹಾಕಿದ್ದೀನಿ. ಯಾಕೆಂದ್ರೆ ಬಟಾಣಿ ತಿನ್ನೋದ್ರಿಂದ ವಾಯು ಅಲ್ವಾ, ಸೊ ಈ ಕಾರಣದಿಂದಾಗಿ ವಾಯು ಏನು ಆಗ್ಬಾರ್ದು ಅಂತ ನಾನು ಜಾಸ್ತಿ ಬೆಳ್ಳುಳ್ಳಿ ಶುಂಠಿನೆಲ್ಲ ಹಾಕ್ತೀವಿ. ಎಲ್ಲಾರ್ಗೂ ಅದು ಗೊತ್ತಿರುತ್ತೆ, ಸೊ ಹೇಳ್ತಾ ಇದ್ದೀನಿ ಅಷ್ಟೇನೆ. ಇನ್ನು ಕಟ್ ಮಾಡಿ ಇಟ್ಕೊಂಡಿರೋ ಅರ್ಧ ಶುಂಠಿನ ನಾನು ಆಡ್ ಮಾಡ್ಕೊಳ್ತಿದ್ದೀನಿ. ಇನ್ನು ಇದಕ್ಕೆ ನೀರು ಸ್ವಲ್ಪ ಒಂದ್ ಸ್ವಲ್ಪ ಹಾಕೊಂಡ್ರೆ ಒಳ್ಳೇದು, ಇಲ್ಲಾಂದ್ರೆ ಸಿಕ್ಕಾಪಟ್ಟೆ ಒಂಥರ ಏನಂತಾರೆ ಈ ಪಾಯಸ ಟೈಪ್ ಆಗೋಗ್ಬಿಡುತ್ತೆ. ಸೊ ಆ ಥರ ಎಲ್ಲ ಮಾಡ್ಕೊಳಕ್ ಹೋಗ್ಬೇಡಿ. ಸ್ವಲ್ಪ ಒಂದು ಪೇಸ್ಟ್ ಟೈಪ್ ನಿಮ್ಗೆ ಗೊತ್ತಾಗುತ್ತೆ ಅಲ್ಲ ಪಲಾವ್ಗೆ ಹೇಗೆ ರುಬ್ಕೊಳ್ಬೇಕು ಅಂತ ನಾನು ತೋರಿಸ್ತೀನಿ ಬನ್ನಿ ಈಗ. ನೆಕ್ಸ್ಟ್ ಇದಕ್ಕೇನೆ ನಾನು ಚಕ್ಕೆ ಒಂದು 2 ಪೀಸು, 3 ಲವಂಗ, ಹಾಗೆ ಸೋಂಪು ಕೂಡ 3 ಹಾಕೊಳ್ತಾ ಇದ್ದೀನಿ. ನಿಮ್ಗೆ ಬೇಕಿದ್ರೆ ಕಲ್ಲು ಹೂವು ಇತ್ತು ಅಂದ್ರೂ ಬೇಕಿದ್ರೆ ಹಾಕೊಳ್ಬೋದು. ಲವಂಗ ಮತ್ತೆ ಬೇರೆ ಪಲಾವ್ ಎಲೆ ಸ್ಪೈಸಸ್ನೆಲ್ಲ ನಾನು ಇಲ್ಲಿ ಒಗ್ಗರಣೆಗೆ ಹಾಕೊಳ್ತಾ ಇದ್ದೀನಿ. ಇಷ್ಟನ್ನ ಹಾಕೊಂಡು ಸ್ವಲ್ಪ ಮಟ್ಟಿಗೆ ನೀರ್ನ ಹಾಕೊಂಡು ನಾನಿಲ್ಲಿ ಪೇಸ್ಟ್ನ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಕುಕ್ಕರ್ ತಗೊಳ್ತಾ ಇದ್ದೀನಿ. ನಾನೇನು ಪಾತ್ರೆಯಲ್ಲಿ ಮಾಡ್ತಾ ಇಲ್ಲ. ಕುಕ್ಕರ್ ಚೆನ್ನಾಗಿ ಬಿಸಿ ಆದ್ಮೇಲೆ ತೆಂಗಿನೆಣ್ಣೆನ ಹಾಕೊಳ್ತಾ ಇದ್ದೀನಿ. 3ರಿಂದ 4 ಟೇಬಲ್ ಸ್ಪೂನ್ ಅಷ್ಟು ತೆಂಗಿನೆಣ್ಣೆನ ಹಾಕೊಳ್ತಾ ಇದ್ದೀನಿ. ತೆಂಗಿನೆಣ್ಣೆ ಹಾಕೋದ್ರಿಂದ ಫ್ಯಾಟ್ ಐಟಮ್ ಬರಲ್ಲ ಅಂತ ನಾನು ನಿಮ್ಗೆ ಲಾಸ್ಟ್ ವಿಡಿಯೋದಲ್ಲೂ ಕೂಡ ಮೆನ್ಷನ್ ಮಾಡಿದ್ದೀನಿ. ಎಷ್ಟು ನೀವು ತೆಂಗಿನೆಣ್ಣೆ ಯೂಸ್ ಮಾಡ್ತೀರಾ ಅಡ್ಗೆಗೆ ಅಷ್ಟು ಬ್ಯಾಡ್ ಫ್ಯಾಟ್ ಬರೋದಿಲ್ಲ, ಇಮ್ಯೂನ್ ಸಿಸ್ಟಮ್ ಕೂಡ ಚೆನ್ನಾಗಿ ಬೂಸ್ಟ್ ಆಗುತ್ತೆ. ನೆಕ್ಸ್ಟ್ ತೆಂಗಿನೆಣ್ಣೆ ಚೆನ್ನಾಗಿ ಬಿಸಿ ಆದ್ಮೇಲೆ ಹೋಲ್ ಸ್ಪೈಸಸ್ನ ಹಾಕೊಳ್ತಾ ಇದ್ದೀನಿ. ಪಲಾವ್ ಎಲೆ, ಚಕ್ಕೆ, ಲವಂಗ, ಕಲ್ವು, ಒಂದು ಲವಂಗನ ಹಾಕೊಳ್ತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಫ್ರೈ ಆದ್ಮೇಲೆ 2 ಈರುಳ್ಳಿನ ನಾನು ಮೀಡಿಯಂ ಸೈಜ್ ಈರುಳ್ಳಿನ ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕೊಂಡು ಇವಾಗ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಫ್ರೆಶ್ ಆಗಿರುವಂತ ಹಸಿರು ಬಟಾಣಿನ ತಗೊಂಡಿದ್ದೀನಿ. ನೀವು ಅಷ್ಟೇ ಚೆನ್ನಾಗಿರೋ ಬಟಾಣಿನ ನೋಡ್ಬಿಟ್ಟು ಹಾಕೊಳ್ಳಿ, ಯಾಕೆಂದ್ರೆ ಇಲ್ಲಿ ಸ್ವಲ್ಪ ಜಾಸ್ತಿ ಬಟಾಣಿ ಹಾಕೊಳ್ಳಿ. ಯಾಕೆಂದ್ರೆ ನಾವು ಬಟಾಣಿ ಬಾತ್ ಅಂತ ಮಾಡ್ತಾ ಇರೋದಲ್ಲ, ಬಟಾಣಿ ಸ್ವಲ್ಪ ಬಾಯಿಗೆ ಸಿಗ್ತಾ ಇದ್ರೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ.
ಸ್ವಲ್ಪ ಕಲ್ಲುಪ್ಪನ್ನ ನಾನು ಇಲ್ಲಿ ಹಾಕೊಂಡೆ, ಯಾಕೆಂದ್ರೆ ಬಟಾಣಿ ಸ್ವಲ್ಪ ಸಾಫ್ಟ್ ಆಗಲಿ ಮತ್ತೆ ಅದು ಕಲರ್ ಹೇಗಿರುತ್ತೆ ಗ್ರೀನ್ ಕಲರ್ ಹಾಗೆ ಇರುತ್ತೆ ಅಂತ ನಮ್ಮಮ್ಮ ಹೇಳ್ತಾರೆ. ಸೊ ಬೇಯಿಸ್ತಾ ಬೇಯಿಸ್ತಾ ಬಟಾಣಿ ಕಲರ್ ಎಲ್ಲ ಒಂಥರ ಆಗುತ್ತಲ್ಲ, ಹಾಗಾಗಿ ಸ್ವಲ್ಪ ಉಪ್ಪು ಹಾಕೋದ್ರಿಂದ ಅದೇ ಕಲರಲ್ಲಿ ಇರುತ್ತೆ ಅಂತ ನಮ್ಮಮ್ಮ ಹೇಳ್ತಿದ್ರು. ಹಾಗಾಗಿ ಸ್ವಲ್ಪ ಕಲ್ಲುಪ್ಪು ಸೇರಿಸ್ಕೊಂಡೆ. ಇನ್ನು ನಾನು ರುಬ್ಬಿಟ್ಕೊಂಡಿರೋ ಮಸಾಲೆನೂ ಕೂಡ ಇಲ್ಲಿ ಹಾಕೊಳ್ತಾ ಇದ್ದೀನಿ. ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗ್ಬೇಕು, ಅಲ್ಲಿವರೆಗೂ ಇದನ್ನ ಚೆನ್ನಾಗಿ ಫ್ರೈ ಕೊಟ್ಕೊಳ್ಳಿ. ಆಮೇಲೆ ಮಸಾಲೆನ ವೇಸ್ಟ್ ಮಾಡಕ್ ಹೋಗ್ಬಿಡಿ, ಸ್ವಲ್ಪ ಅದಕ್ಕೆ ನೀರ್ ಹಾಕೊಂಡು ಇನ್ನು ಅದನ್ನೇನು ಸೇರಿಸ್ಕೊಳ್ಳಿ. ಯಾಕೆಂದ್ರೆ ಒಬ್ಬೊಬ್ರು ಏನ್ ಮಾಡ್ತಾರೆ, ಸ್ವಲ್ಪ ಹಾಗೆ ಮಸಾಲೆನೆಲ್ಲ ಚೆಲ್ಬಿಡ್ತಾರೆ, ಅದಕ್ಕೆ ಏನು ನೀರ್ ಹಾಕಿ ಇದ್ ಮಾಡೋದು ಅಂತ. ಯಾಕೆಂದ್ರೆ ಟೇಸ್ಟ್ ಇರೋದೇ ಅದ್ರಲ್ಲಿ ಅಲ್ವಾ, ಆ ಕಾರಣಕ್ಕೋಸ್ಕರ ಹೇಳ್ತಿದ್ದೀನಿ. ನಿಮಿಷ ನಾನು ಹಾಗೆ ಮಸಾಲೆನ ಎಲ್ಲ ಚೆನ್ನಾಗಿ ಫ್ರೈ ಮಾಡಿ ಅದು ಮೇಲೆ ಸ್ವಲ್ಪ ಎಣ್ಣೆ ತೇಲ್ ಬರೋವರೆಗೂ ನಾನು ಬಿಟ್ಟಿದ್ದೆ. ಹಾಗೆ ಹಸಿ ಸ್ಮೆಲ್ ಹೋಗೋವರೆಗೂ ನಾನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇನ್ನು ನಾನು ಸೋನಾ ಮಸೂರಿ ರೈಸ್ನ ತೊಳ್ದು ನೆನ್ಸಿ ಎತ್ತಿಟ್ಕೊಂಡಿದ್ದೆ 5 ನಿಮಿಷ, ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಲಾಸ್ಟ್ ಅಲ್ಲಿ ಯಾವಾಗ್ಲೂ ಅಷ್ಟೇ ಸಾಲ್ಟ್ನ ನೋಡ್ಕೊಳ್ಳಿ, ಯಾಕೆಂದ್ರೆ ಮಧ್ಯದಲ್ಲಿ ಎಲ್ಲಾರು ಹಾಕೊಂಡ್ರೆ ಲಾಸ್ಟ್ ಅಲ್ಲಿ ನಾವು ಹಾಕುವಾಗ ಸ್ವಲ್ಪ ಉಪ್ಪು ಉಪ್ಪು ಆದಂಗೆ ಅನ್ಸುತ್ತೆ. ಈ ಕಾರಣಕ್ಕೋಸ್ಕರ ನನಗಾಗಿದೆ ಈ ಅನುಭವ, ನಿಮ್ಗೆ ಯಾರಿಗಾರು ಆಗಿದೆಯಾ ಹೇಳಿ ಕಮೆಂಟ್ ಮಾಡಿ. ನನ್ಗೆ ಇದು ತುಂಬಾ ಸತಿ ಆಗಿದೆ. ಫಸ್ಟ್ ಸತಿಗೆ ಸಾಲ್ಟ್ ಹಾಕಿ ಸೆಕೆಂಡ್ ಸತಿಗೂ ನಾನು ಹಾಕಿದ್ದೀನಿ ತುಂಬಾ ಸತಿ. ಆಮೇಲೆ ಸಾಲ್ಟ್ ಆಗಿ ನಮ್ಮ ಮನೆಯವ್ರ ಹತ್ರ ಬೈಸ್ಕೊಂಡು ಇದ್ದೀನಿ ನಾನು. ನೀರ್ನು ಕೂಡ ಹಾಕೊಂಡಿದ್ದೀನಿ ನಾನು. 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ಅಥವಾ 2.25 ನೀರ್ ಹಾಕಿ ನೀವು. ಇಲ್ಲಿ 2.5 ವಿಷಲ್ನ ನಾನು ತಗೊಳ್ತಾ ಇದ್ದೀನಿ. ಲಾಸ್ಟ್ ಅಲ್ಲಿ ಸ್ವಲ್ಪ ಸಾಲ್ಟ್ ಬೇಕಿತ್ತು, ಹಾಗಾಗಿ ನೋಡಿ ಹಾಕೊಂಡಿದ್ದೀನಿ ನಾನು. ಹಾಗೆ ಇದು ಸ್ವಲ್ಪ ಕುದಿ ಬಂದ್ಮೇಲೆ ನಾನು ಲಿಡ್ನ ಕ್ಲೋಸ್ ಮಾಡಿ ವಿಷಲ್ನ ಹಾಕೊಳ್ತಾ ಇದ್ದೀನಿ. ಯಾಕೆಂದ್ರೆ ಸ್ವಲ್ಪ ಬೇಗ ಆಗುತ್ತೆ ಅಲ್ಲೇ, ಯಾಕೆಂದ್ರೆ ಕುದ್ದಿರುತ್ತಲ್ವ ಚೆನ್ನಾಗಿ. ಆಮೇಲೆ ಲಿಡ್ ಕ್ಲೋಸ್ ಮಾಡಿ ವಿಷಲ್ ಹಾಕಿದ್ರೆ ಬೇಗನೆ ವಿಷಲ್ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ. ನಂತರ ಯಾರು ಮಾಡ್ತೀರಾ ನೀವು, ಯಾರು ಮಾಡಂಗಿದ್ರೆ ಕಮೆಂಟಲ್ಲಿ ತಿಳಿಸಿ ನನ್ಗೆ. ಇನ್ನು ಪಾತ್ರೆ ಎಲ್ಲ ತೊಳ್ಕೊಳ್ತಾ ಇದ್ದೆ, ಸೈಡಲ್ಲಿ ಸಣ್ಣ ಪುಟ್ಟ ಕೆಲ್ಸ ಇರೋದ್ನೆಲ್ಲ ಮಾಡ್ಕೊಳ್ತಾ ಇದ್ದೆ.
ಮತ್ತೆ ಇನ್ನೊಂದು ಎಂತ ಗೊತ್ತುಂಟಾ, ನನ್ನ ಅಣ್ಣನೇ ಅವರ ಮನೆಯಲ್ಲಿ ಅವ್ರದ್ದು ಅತ್ತಿಗೆ ಅಂತೆ ಕುಕ್ಕರ್ ಊಟಕ್ಕೆ ಬರ್ತಾರೆ ಅನ್ನೋ ಅರ್ಜೆಂಟಲ್ಲಿ ಕುಕ್ಕರ್ ನೀಟಾಗೆಲ್ಲ ಕ್ಲೋಸ್ ಮಾಡಿ ಇಟ್ಟಿದ್ದಾರೆ. ನೀರು ಕಡಿಮೆ ಆಗಿತ್ತು ಜಾಸ್ತಿ ಆಗಿತ್ತು ಎಂತ ಕತೆ ಅಂತ ಗೊತ್ತಿಲ್ಲ. ಅವ್ರ ಮನೇಲಿ ಕುಕ್ಕರ್ ಬ್ಲಾಸ್ಟ್ ಆಗಿದೆ. ಕುಕ್ಕರ್ ಬ್ಲಾಸ್ಟ್ ಆಗಿ ಅವ್ರ ಅತ್ತಿಗೆಗೆ ಇಲ್ಲಿ ಎರಡು ಕೈಯಲ್ಲಿ ಸಹ ಸುಟ್ಟೋಗಿದೆ. ನೋಡುವಾಗೆ ಬೇಜಾರಾಗ್ತಿತ್ತು, ಅವ್ರು ಲೈವಲ್ಲಿ ತೋರಿಸ್ತಾ ಇದ್ರು. ಸೊ ನಮ್ಮ ಹೆಣ್ಣು ಮಕ್ಕಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ದಯವಿಟ್ಟು ಹುಷಾರಲ್ಲಿ ಅಡುಗೆ ಮಾಡಿ. ಕುಕ್ಕರ್ ಅಂತೀವಿ, ಆದ್ರೆ ತುಂಬ ಡೇಂಜರು. ಆಗಿನ ಕಾಲದಲ್ಲಿ ಮಣ್ಣಿನ ಪಾತ್ರೆಯಲ್ಲಿ ಮಾಡ್ತಾ ಇದ್ರು, ಮತ್ತೆ ಮಾಮೂಲಿ ತಪ್ಪಲೆಗಳಲ್ಲಿ ಮಾಡ್ತಾ ಇದ್ರು, ಅದೇ ಚಂದ ಇತ್ತು. ಈಗೇನ್ ಮಾಡೋದು, ಜನ್ರೇಷನ್ ತಕ್ಕನಂಗೆ ಎಲ್ಲರೂ ಸಹ ಚೇಂಜ್ ಆಗ್ತಾ ಇದ್ದೀವಿ. ಸೊ ಮಾಡುವಾಗ ಹುಷಾರಲ್ಲಿ ಮಾಡಿ. ಲಿಡ್ ಸರಿಯಾಗಿ ಕ್ಲೋಸ್ ಮಾಡಿದ್ದೀರೋ ಅಥವಾ ಎಲ್ಲರೂ ಲಿಡ್ಡಲ್ಲಿ ಹೋಲ್ ಇದೆಯೋ, ಮತ್ತೆ ಆಗಾಗ ಕುಕ್ಕರ್ ಇಟ್ಬಿಟ್ಟು ಹಾಗೆ ಹೋಗಿ ಕೂತ್ಕೊಳ್ಬೇಡಿ ಹೆಣ್ಮಕ್ಳು ಎಸ್ಪೆಷಲಿ. ಚೆಕ್ ಮಾಡಿ ವಿಷಲ್ ಬರ್ತಿದ್ಯೋ ಇಲ್ವೋ. ವಿಷಲ್ ಬರ್ಲಿಲ್ಲ ಅಂತ ಅಂದ್ರೆ ಆಫ್ ಮಾಡಿ, ಆಫ್ ಮಾಡ್ಬಿಟ್ಟು ವಿಷಲ್ನ ತೆಗೀರಿ, ಚೆನ್ನಾಗಿ ಎಲ್ಲ ಒರೆಸಿ, ಒರೆಸಾದ್ಮೇಲೆ ಲಿಡ್ಡಲ್ಲಿ ಏನಾದ್ರು ಸಣ್ಣ ಪುಟ್ಟ ಪಾರ್ಟಿಕಲ್ಸ್ ಕೂತಿದ್ಯೋ ಎಲ್ಲ ಚೆಕ್ ಮಾಡಿ, ಆಮೇಲೆ ಚೆನ್ನಾಗಿ ವಾಶ್ ಮಾಡ್ಬಿಟ್ಟು ಹಾಕಿ, ಚೆನ್ನಾಗಿ ಪ್ರೆಸ್ ಮಾಡ್ಬಿಟ್ಟು ಹಾಕಿ ವಿಷಲ್ನ ಹಾಕಿಡಿ. ಇನ್ನು ವಿಷಲ್ ಬರುತ್ತೋ ಇಲ್ವೋ ಅಂತ ನಿಮಗೆ ಸಹ ಗೊತ್ತಾಗುತ್ತೆ. ಇದ್ರ ಬಗ್ಗೆ ನೀವು ನಾನು ಎಲ್ಲರಿಗೂ ಹೇಳ್ಕೊಡ್ಬೇಕಾಗಿಲ್ಲ, ಎಲ್ಲರಿಗೂ ಗೊತ್ತಿರುತ್ತೆ ಕುಕ್ಕರ್ ಹೇಗೆ ಯೂಸ್ ಮಾಡೋದು. ಅಂದ್ರೆ ಒಂದು ಎಚ್ಚರ ವಹಿಸಿ, ಮುಂದಕ್ಕೆ ಈ ತರ ಆಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇನೆ. ನೆಕ್ಸ್ಟ್ ಕುಕ್ಕರ್ ಲಿಡ್ ಹೇಗೆ ಕ್ಲೀನ್ ಮಾಡೋದು ಅಂತೆಲ್ಲ ನಾನು ತೋರಿಸ್ಕೊಡ್ತೀನಿ. ಮನೆಯವ್ರು ಸಹ ಬಂದ್ರು, ಜಿಮ್ಗೆ ಹೋಗಿದ್ರ, ಜಿಮ್ ಮುಗಿಸಿ ಬಂದಿದ್ದಾರೆ, ಬನ್ನಿ ತೋರಿಸ್ತೀನಿ.
ಕೆಳಗೆ ಸ್ವಲ್ಪ ಕಸ ಬಿದ್ದಿತ್ತು, ತರಕಾರಿ ಎಲ್ಲ ಕಟ್ ಮಾಡಿಟ್ಟಿದ್ನ, ಅದನ್ನು ಸ್ವಲ್ಪ ಎಲ್ಲ ಗುಡಿಸ್ಕೊಂಡು. ಇನ್ನು ನಮ್ಮ ಮನೆಯವರು ಸ್ವಲ್ಪ ತರಕಾರಿನ ತಂದಿದ್ರು, ಎಲ್ಲ ತೆಗ್ದಿಡುವ ಅಂತ ಎಲ್ಲ ತೆಗ್ದಿಡ್ತಿದ್ದೆ. ಅದಕ್ಕೂ ಮುಂಚೆ ಫಸ್ಟ್ ಪಾತ್ರೆ ಬುಟ್ಟಿ ತುಂಬೋಗಿತ್ತು. ನಮ್ಮ ಹೆಣ್ಮಕ್ಳಿಗೆ ಪಾತ್ರೆದು ಲೆಕ್ಕನೇ ಇರೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಪಾತ್ರೆನ ಎತ್ತಿಟ್ಬಿಡೋಣ, ಆಗಾಗ ಪಾತ್ರೆ ತೊಳ್ಕೊಳ್ತಾ ಇದ್ರೆ ತುಂಬೋಗೋದಿಲ್ಲ ಸಿಂಕು. ಅದಕ್ಕೆ ನನಗೆ ಪಾತ್ರೆ ಇದ್ರೆ ಸ್ವಲ್ಪ ಟೆನ್ಷನ್ ಆಗುತ್ತೆ, ಇಷ್ಟೊಂದು ಪಾತ್ರೆ ಇದೆಯಾ, ಇಷ್ಟೊಂದು ಪಾತ್ರೆ ಇದೆಯಾ ಅಂತ. ಸೊ ಆಗ ತಿಂದಂಗೆ ಹಾಗಾಗಿ ತೊಳ್ಕೊಂಡ್ಬಿಡ್ತೀನಿ ನಾನು ಪಾತ್ರೆನ, ಹಾಗೆ ಇರ್ಸೋದಿಲ್ಲ ನಾನು. ಇಲ್ಲಿ ನೋಡ್ಬೋದು, ಈ ಕಡೆ ನಾನು 2.5 ವಿಷಲ್ನ ತಗೊಳ್ತಾ ಇದ್ದೀನಿ.
ವಿಷಲ್ ಎಲ್ಲ ಹೋಗಿತ್ತು. 2.5 ವಿಷಲ್ನ ಸಹ ನಾನು ತಗೊಂಡಿದ್ದೆ. ನೋಡ್ಬೋದು ಬಟಾಣಿ ಬಾತ್ ಹೇಗೆ ಬಂದಿದೆ ಅಂತ ಅಂದ್ಬಿಟ್ಟು. ಆದ್ರೆ ಸ್ವಲ್ಪ ತಳ ಹಿಡ್ದಿತ್ತು, ಯಾಕೆ ನಾನು ಸ್ವಲ್ಪ ನೀರು ಕಡಿಮೆ ಆಯ್ತಾ ಅಂತ. ಇಲ್ಲಾಂದ್ರೆ ನಾನು ಏನಾದ್ರು ಅಂದ್ರೆ ಏನು ವಿಷಲ್ ಜಾಸ್ತಿ ಆಯ್ತಾ, ಉರಿ ಜಾಸ್ತಿ ಆಯ್ತಾ ಅಂತ ಏನೋ ಒಂದಾಗಿರುತ್ತೆ. ಒಟ್ನಲ್ಲಿ ಎಲ್ಲರ ಮನೇಲೂ ಪಲಾವ್ ಸೀದೋಗೇ ಸೀದೋಗುತ್ತೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಬಟ್ ಅದು ಇರ್ಲಿ, ಟೇಸ್ಟ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಈ ರೆಸಿಪಿ ನಿಮ್ಗೆ ತುಂಬಾನೇ ಇಷ್ಟ ಆಯ್ತು ಅಂತ ಅನ್ಕೊಂಡಿದ್ದೀನಿ, ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡು ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತಾನೂ ಸಹ ಹೇಳಿ. ಸಿಕ್ಕಾಪಟ್ಟೆ ಮನೆ ಎಲ್ಲ ಗಮ್ ಅಂತ ಅಂತಿತ್ತು, ನೋಡ್ಬೋದು ಅಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಿತ್ತು. ಅದೇನು ಗೊತ್ತಿಲ್ಲ, ಪಲಾವ್ ಸ್ಮೆಲ್ಲೇ ಒಂಥರ ಡಿಫ್ರೆಂಟ್ ಆಗಿ, ಇನ್ನು ಇದೇ ಸ್ಮೆಲ್ ಒಂಥರ ಚೆನ್ನಾಗಿ ಮನೆ ತುಂಬ ಎಲ್ಲ ಗಮ್ ಅಂತಿತ್ತು. ನಾನು ಜಾಸ್ತಿ ಈ ತರ ಮನೆ ತುಂಬಾ ಏನಂತಾರೆ ಪೂಜೆ ಮಾಡಿದಾಗ್ಲೂ ಅಷ್ಟೇ, ಹೊಗೆ ಎಲ್ಲ ಬಂದಾಗ ಆ ತರ ಎಲ್ಲ ಒಂಥರ ಮನ್ಸಿಗೆ ಸಮಾಧಾನ ನೆಮ್ಮದಿ ಅಂತಾರಲ್ಲ, ಆ ತರ ನನ್ಗೆ. ಇನ್ನ ಆಚೆ ನಾನು ಬಾಗಲೆಲ್ಲ ತೊಳೆದಿದ್ದೆ ನಾನು. ಅದು ಸ್ಕೇಲ್ ಬರ್ತಲ್ಲ ರಂಗೋಲಿ ಸ್ಕೇಲು, ಅದನ್ನ ನಾನು ಹಾಕಿದ್ದು. ಆಕ್ಚುಲಿ ಇದು ಸೂರ್ಯ ಅಂತ ಯಾರೋ ಹೇಳಿದ್ರು ಅಲ್ಲಿ ರಂಗೋಲಿ ಸ್ಟೆನ್ಸಿಲ್ ಕೊಡುವಾಗ, ಸೂರ್ಯನ ಅಥವಾ ದೃಷ್ಟಿದು ಮುಕ್ಕೋಡೋಣ ನನ್ಗೆ ಗೊತ್ತಿಲ್ಲ, ಯಾರಿಗಾರು ಗೊತ್ತಿದ್ರೆ ಕಮೆಂಟ್ ಮಾಡಿ. ಇನ್ನು ಇದು ನೋಡ್ಬೋದು ಬಟಾಣಿ ಬಾತ್ ಹೇಗೆ ಬಂದಿದೆ ಅಂತ. ಅಷ್ಟರಲ್ಲಿ ನಮ್ಮ ಮನೆಯವ್ರಿಗೆ ಸ್ವಲ್ಪ ನಾನು ಯುಕ್ತನ್ಗೆ ಹಾಲು ಖಾಲಿ ಆಗಿತ್ತು, ಹಾಲು ಮೊಸರು ಎಲ್ಲ ತನ್ನಿಯದ ಅಂತ, ಅದ್ರ ಜೊತೆಗೆ ಮೊಸರು ಬಜ್ಜಿನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹೇಗಿತ್ತು ಈ ಬಟಾಣಿ ಬಾತ್ ರೆಸಿಪಿ ಅಂತ ಹೇಳಿ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. Take care, bye.